ನೋಡ್ರಿ. ಎಡಲ್ಲಿ ಮೂರ್ ಕಣ ಹಾಕಿದ್ ಗಣ ಫಸ್ಟ್ ಆಗೈತೆ ಅಂತ ನೋಡ್ರಿ. ಒಟ್ಟು ರೇಟ್ ಮರಿ ಮ್ಯಾಗ ನೋಡ್ರಿ, ಎಡಲ್ಲಾಗ 4 ರೌಂಡ್ ಪಾಸ್ ಆಗೈತೆ ಅಂತ ನೋಡ್ರಿ. ಹಾಯ್ ಟಗರು ಪ್ರೇಮಿಗಳೇ, ಎಲ್ಲರಿಗೂ ನಮಸ್ಕಾರ. ಅನಾರ ನೀವೇನ್ ನೋಡತ್ತೀರಿ, ಇದು ಕೆರೂರು ಸಂತೆ ನೋಡ್ರಿ. ಸಂತೆ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ ನೋಡ್ರಿ. ಇದು ಪ್ರತಿ ಮಂಗಳವಾರ ನಡೆಯುವಂತ ಸಂತೆ. ಬೆಳಗ್ಗೆ 5 ಗಂಟೆಯಿಂದ 12 ಗಂಟೆವರೆಗೂ ನಡೆಯುವಂತ ಸಂತೆ. ಈ ಸಂತೆ ಬಗ್ಗೆ ಹೇಳ್ಬೇಕಂತಂದ್ರೆ ನಿಮಗ ಕೆಲವು ವಿಡಿಯೋದಾಗೆಲ್ಲ ನೋಡಿದ್ರಿ. ಅದೇ ತರ ಈ ವಿಡಿಯೋದಾಗ ದೊಡ್ಡ ಮರಿ ಮತ್ತೆ ಸಣ್ಣ ಮರಿ ಮತ್ತೆ ಎಳಗ ಮರಿ ಮತ್ತೆ ಜವಾರಿ ಮರಿ, ಈ ತರ ನಾನಾ ತರ ಮರಿಗಳ ಮಾಹಿತಿ ನಿಮ್ಗ ತಿಳಿಸಿಕೊಡ್ತೀನಿ. ಸಂತಿ ಒಳಗ ಹೋಗೋ ನಂತರ ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗ ಮಗ್ಲು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಅಂತ ಬನ್ನಿ. ಬರ್ರಿ, ನಾನು ನೋಡ್ತಿರೋದು ಈ ಕಡೆ ಎಲ್ಲ ಅದ ನೋಡ್ರಿ. ಇಲ್ಲಿ ಎಳಗ ಮರಿ ವ್ಯಾಪಾರ ನಡೆಯತ್ತದ ನೋಡ್ರಿ. ಪ್ಯೂರ್ ಎಳಗ ಮರಿ ನೋಡ್ರಿ. ಇವು ವ್ಯಾಪಾರ ನಡೆಯತ್ತೇನ? ಎಷ್ಟು ಕೇಳ್ತಾ ಇದಾರೆ? ಎಷ್ಟು ಕೇಳ್ತಾ ಇದಾರೆ?
ಏನು 30 36 6.
30 34 ತನ 36 ತನ ಕೇಳಾಕತ್ತಾರ. ಮತ್ ನೀವೇನ್ ಹೇಳಿರಿ ಫೈನಲ್ ಪ್ರೈಸ್?
ನಾವು ಫೈನಲ್ ಪ್ರೈಸ್ 48.
48 ಹೇಳತ್ತೀರ ನೋಡ್ರಿ. ಇವ್ರು ಮರಿ ಮಾಲಕರು 48,000 ಹೇಳಾಕತ್ತಾರಂತ, ಅವ್ರು 36,500 ತನಕ ಕೇಳಾಕತ್ತಾರ ನೋಡ್ರಿ. ಇನ್ನು ದೂರ ಐತಿ, ಎಷ್ಟ್ ಮುಂದೆ ಎಷ್ಟಕ್ಕಾಗುತ್ತೋ ಹೇಳಕ್ಕಾಗಲ್ಲ. ಇಲ್ಲಿ ಒಂದ್ ನಡ್ದೈತಿ ನೋಡ್ರಿ. ಇದು ಬ್ಲ್ಯಾಕ್ ಮರಿ ನೀವು ನೋಡ್ತಿರೋದು.
ಕೇಳ್ಬೇಕು, ದುಡ್ಡು ಬೇಡ, ಕೇಳ ಹಂಗ.
ಮಾಲಕರು 25,000 ಹೇಳ್ಯಾರಂತ ನೋಡ್ರಿ ಮರಿಗೆ. ಅಣ್ಣ ನೀವೇನ್ ಕೇಳಿರಿ? 19 ನೋಡ್ರಿ. ಅವ್ರು 19,000 ಕೇಳ್ತಾ ಇದಾರೆ ನೋಡ್ರಿ. ಮಾಲಕರು 25,000 ಹೇಳತ್ತಾರ. ಈ ಕಡೆ ಎಲ್ಲ ಅದ ನೋಡ್ರಿ. ಇಲ್ಲೊಂದು ವ್ಯಾಪಾರ ನಡತ್ ನೋಡ್ರಿ. ಏನ್ ಹೇಳತ್ತೀರಿ?
ನಾನು 32.
32. ಏನ್ ಎಷ್ಟು ಕೇಳಿದೆ?
ನಾನು 25 ಕೇಳಿ.
25 ನೋಡ್ರಿ. ಮಾಲಕರು 32 ಹೇಳತ್ತಾರ, ಅಣ್ಣವ್ರು 25 ಕೇಳಿದ್ರಂತ ನೋಡ್ರಿ. ಜೀರೋ ಅಲ್ಲ ಏನು? ಜೀರೋ ಅಲ್ಲ, ಜೀರೋ ಅಲ್ಲ ಮರಿ ಅಂತ ನೋಡ್ರಿ. ಚೆನ್ನಾಗೈತೆ ನೋಡ್ರಿ ಮರಿ. ನೋಡ್ರಿ, ಇದು ಬೆಳಗ್ಗೆ ವ್ಯಾಪಾರ, ಬೆಳಗ್ಗೆ 6 ಗಂಟೆ ವ್ಯಾಪಾರ ನೋಡ್ರಿ. ಇದು ಇಲ್ಲೊಂದ್ ಮರಿ ಐತಿ ನೋಡ್ರಿ. ಇದು ಹೆಂಗೈತಿ ನೋಡ್ರಿ, ಗಡ್ಡಿ ಚೆನ್ನಾಗೈತಿ ನೋಡ್ರಿ, ಏರ್ ಗಡ್ಡಿ ಐತಿ, ಅಂಡ್ ಮರಿ. ಅಣ್ಣ ಜೀರೋ ಅಲ್ಲ ಇದು?
ಅಲ್ಲಾಗಿದೆ.
ಅಲ್ಲಾಗೈತಿ, ಎರಡಲ್ಲಾಗೈತೆನ? ಎರಡಲ್ಲ ಮರಿ ಅಂತ ನೋಡ್ರಿ. ಏನ್ ಹೇಳತ್ತೀರಿ ನೀವು ವ್ಯಾಪಾರ?
ನಾವ್ರಿ 26 ಲಾಸ್ಟ್.
26 ಕೊಡೋದು ಫೈನಲ್ 26. ಕೊಡೋದು 26,000 ಫೈನಲ್ ಹೇಳತ್ತಾರ ನೋಡ್ರಿ. ಆಟದ ಮರಿ ಏನೇನು ಕಣಗಿನ ಆಗತ್ತೇನ?
ಆಟೋ ಬರ್ಲಿ. ಕಣ 9 ಕಣ ಆಗೈತ್ರಿ ಹಲ್ಲಲ್ಲಾಗ.
9 ಕಣ ನೋಡ್ರಿ. ಆ ಮರಿ ಕುರಿ ಇರುವಾಗ 9 ಕಣ ಆಗೈತೆ ಅಂತ ನೋಡ್ರಿ. ಯಾವ್ದಿರಿ?
ಏನೇ ನಿಂದಿ
ಹಿರೇನಂದಿ, ಹಿರೇನಂದಿ ಅಂತ ನೋಡ್ರಿ. ನಂಬರ್ ಹೇಳ್ತೀರಿ ನಾನು ಯಾರು ಬೇಕ್ರಿ ಕೇಳ್ತೀರಿ?
ಮೊಬೈಲ್ ನಂಬರ ಹೇಳ್ತೀನಿ.
ಹಾಂ ಹಾಂ ಹೇಳ್ರಿ.
77 60 24 32 58.
77 60 24 32 58 ನೋಡ್ರಿ. ಆಟದ ಮರಿ ಐತಿ ನೋಡ್ರಿ. ಯಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ ಅನ್ನೋರು. ಈ ಕಡೆ ಅದ ನೋಡ್ರಿ, ಇಲ್ಲೊಂದು ಐತಿ ನೋಡ್ರಿ.
ಇಲ್ಲ ಬೇಡ.
ಅಣ್ಣ ಎಷ್ಟಲ್ಲ?
ಎಂಟಲ್ಲ ಇದೆ.
ಎಂಟಲ್, ಎಂಟಲ್ ಮರಿ ಅಂತ ನೋಡ್ರಿ ಇದು. ಏನ್ ಹೇಳ್ತೀರಿ ವ್ಯಾಪಾರ?
36 ಹೇಳಿ.
36 ಕೇಳತ್ತಾರೇನ್ರಿ? ಎಷ್ಟು ತನಕ ಕೇಳ್ರಿ?
ಅವ್ರು 27.5 ಕೇಳ. 7.5.
27.5 ನೋಡ್ರಿ. ಇವ್ರು ಅವ್ರು 27.5 ಕೇಳ್ಯಾರಂತ. ಇವ್ರು 38 ಏನಂದ್ರ 36, 36 ಹೇಳ್ಯಾರಂತ ನೋಡ್ರಿ.
ಒಂದೊಂದು ನೂರದಾಗ ಏನಿಲ್ಲ, ಬರೋಬ್ಬರಿ ಐತಿ.
ನೋಡ್ರಿ ವಿಡಿಯೋ ಯಾರು ಸ್ಕಿಪ್ ಮಾಡ್ಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಯಾಕಂದ್ರೆ ಇವತ್ತ ಮರಿ ಆಲ್ಮೋಸ್ಟ್ ವ್ಯವಹಾರದ ಮಾಹಿತಿ ತಿಳಿಸ್ಕೊಡತ್ತೀನಿ ರೀ. ವ್ಯವಹಾರ ಯಾವ ಥರ ನಡದಂತ ತಿಳಿಸ್ಕೊಡತ್ತೀನಿ. ಎಷ್ಟಲ್ಲ ಇದು?
ಈಗ ಎರಡಲ್ಲಿ ಕಲ್ ಹಾಕೈತೆ.
ಎರಡಲ್ಲಿ ಹಲ್ಲಾಕೈತೆ, ಎರಡಲ್ಲಿ ಹಲ್ಲಾಕೈತೆ ಅಂತ ನೋಡ್ರಿ. ಏನ್ ಹೇಳ್ತೀರಿ ಅಬ್ಬರ?
35,000.
35,000. ಯಾರ ಬೇಡ್ಯಾರನ?
ಇನ್ನೂ ಬಿಡಿಲ್ಲ.
ಇನ್ನ ಯಾರ ಕೇಳಿಲ್ಲ. ಫೈನಲ್ ಏನ್ ಬಂದ್ರೆ ಕೊಡ್ಬೇಕಂತಿದ್ರಿ?
ಹಾಂ, 28 ಆತು ಬಂದು.
28 ನೋಡ್ರಿ. ಮರಿ 28,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಎರಡಲ್ಲಿ ಮರಿ, ಹಂಡ್ ಮರಿ ನೋಡ್ರಿ. ಬರ್ರಿ ಇಲ್ಲೊಂದ್ ಐತಿ ನೋಡ್ತಿರೋದು. ಇದು ಗೆರಿ ಪರಿ ಬಿದ್ದ ನೋಡ್ರಿ, ಚೆನ್ನಾಗೈತ್ ನೋಡ್ರಿ ಐಟಲ್ ಅಂತ. ಅಣ್ಣ ಎಷ್ಟಲ್ಲ?
ಎರಡಲ್ಲೇನ.
ಎರಡಲ್ಲ ಆಗೈತೆನ? ಎರಡಲ್ಲ ಆಗೈತೆ ಅಂತ ನೋಡ್ರಿ. ಆಟದ ಮರಿ ಏನೇನು ಕಣಗಿನಾಗ್ಯಾವ? ಎಷ್ಟಾಗ್ಯಾವಣ್ಣ?
ಎರಡು ಕಣ ಆಗ್ಯಾವ.
ಎರಡು ಕಣ ಹಾಲಲ್ಲಾಗ್ಯಾವನ ನೋಡ್ರಿ. ಹಾಲಲ್ಲಾಗ ಎರಡು ಕಣ ಆಗ್ಯಾವ ಅಂತ ನೋಡ್ರಿ. ಎರಡಲ್ಲಾಗ ಎಲ್ಲಿ ಹಾಕಿಲ್ಲ, ಎರಡಲ್ಲಾಗ ಎಲ್ಲಿ ಹಾಕಿಲ್ಲ ಅಂತಾರ ನೋಡ್ರಿ. ಏನ್ ಹೇಳ್ತೀರ ಅಬ್ಬರ?
35.
35. ಯಾರ ಕೇಳ್ಯಾರ ನೇನು? ಎಷ್ಟು ತನ ನಡೀತಿ ವ್ಯಾಪಾರ? 25 ತನಕ ನಡದೈತಿ. ಮತ್ ಲಾಸ್ಟ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ರಿ?
30ರೊಳಗೆ ಅಷ್ಟು ಮುಟ್ಟ.
30ರೊಳಗೆ ಹೆಚ್ಚು ಕಮ್ಮಿ ನೋಡ್ರಿ. ಅಂದ್ರೆ 28 ಅಥವಾ 30,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಅನ್ನಾರ. ಮರಿ ಚೆನ್ನಾಗೈತಿ ನೋಡ್ರಿ, ತೊಳಕ್ ಅಡ್ಡಿ ಇಲ್ಲ. ಆ ಕಡೆ ಈ ಕಡೆ ಇಲ್ಲೊಂದ್ ಐತಿ ನೋಡ್ರಿ. ಕರ್ಚಂಡ ಎಳಗದ ಕರ್ಚಂಡ. ಸಾವ್ಕಾರ ಎಷ್ಟಲ್ಲಿದೆ ಹಾಲಲ್ಲಿ?
ಹಾನ ಅಣ್ಣ, ಇದು ಹಾಲಲ್ಲ.
ಏನ್ ಹೇಳ್ತೀರ ಅಬ್ಬರ?
ಇದಕ್ಕ 30,000 ಹೇಳ್ಯಾನ.
30,000. ನಡತೇನೆ ವ್ಯಾಪಾರ?
ನಡ್ದತನ.
ಎಷ್ಟು ತನಕ ಕೇಳ್ಯಾರ?
ಮೂರರಿಂದ ಕೇಳತ್ತ, 23, 24 ಕೇಳತ್ತ.
23, 24 ಕೇಳತ್ತಾರ. ಮತ್ ಫೈನಲ್ ಏನ್ ಪ್ರೈಸ್ ಅದ್ರ ಕೊಡ್ತೀರಿ?
6, 7 ಬಂದ್ ಕೊಡೋಣ.
26 ಅಥವಾ 27,000 ನೋಡ್ರಿ. ಮರಿ 26 ಅಥವಾ 27,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಇದು ಐಟಲ್ ಅಂತ ಚೆನ್ನಾಗೈತಿ ನೋಡ್ರಿ.
ವಾಪಸ್ ಇಲ್ಲೊಂದ್ ಐತಿ ನೋಡ್ರಿ. ಎಳಗ ಮರಿನೂ ಜಾಸ್ತಿ ಬಂದ ನೋಡ್ರಿ ಇವತ್ತು. ಅಣ್ಣ ಎಷ್ಟಲ್ಲಿ ಇದು?
ಆರಲ್ಲಿ.
ಆರಲ್ಲಿ. ಏನ್ ಹೇಳತ್ರಿ ಒಬ್ಬರು?
52.
52. ಯಾರ ಬೇಡಾರ ನೀನು? ಎಷ್ಟು ತನಕ ಕೇಳ್ರಿ?
35ರ ತನಕ.
35 ತನಕ ಕೇಳ್ಯಾರ. ಮತ್ತು ಲಾಸ್ಟ್ ನೀವು ಎಷ್ಟು ಬಂದ್ರೆ ಕೊಡ್ರಿ? 40, 45 ನೋಡ್ರಿ.
45 ಬಂದ್ರೆ.
45,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮರಿ. ನೋಡ್ರಿ, ಇದೆಲ್ಲ ನೋಡ್ತಿರೋದು ಗೆರಿ ಪರಿ ಬಿದ್ದವು. ಅದ್ರ ಸೈಜ್ ನಾರ್ಮಲ್ ಸೈಜ್ ಅದಾವು ಆಲ್ಮೋಸ್ಟ್. ಇಲ್ಲೊಂದು ಮರಿ ಐತಿ ನೋಡ್ರಿ, ಇದು ದೊಡ್ಡ ಸೈಜ್ ಮರಿ ನೋಡ್ರಿ. ಯಾರ್ದನ ಇದು?
ನಮ್ಮದ ರೀ.
ನಿಮ್ದನ? ಎಷ್ಟಲ್ಲಣ್ಣ?
ಎಂಟಲ್ಲಿ ಬಂದೈತೆ ನೋಡೋಣ.
ಎಂಟಲ್ಲಿಗೆ. ಎಂಟಲ್ಲಾಗ ಎಷ್ಟು ತಿಂಗಳು ಐತಣ್ಣ?
5-6 ತಿಂಗಳು ಹಾಕೋಣ.
5-6 ತಿಂಗಳು. ಆಟದ ಮರಿ ಏನೇನು? ಕಣ ಏನಾಗ್ಯಾವ?
ಹಾಲೆಲ್ಲ ಆಗ್ಯಾವ ರೀ. ಎಂಟು
ಹಾಲಲ್ಲಾಗ ಆಗ್ಯಾವ. ಹಾಲಲ್ಲಾಗ ಎಷ್ಟು ಕಣ ಆಗ್ಯಾವ?
5 ಕಣ ಆಗ್ಯಾವ ರೀ.
5 ಕಣ ನೋಡ್ರಿ. ಹಾಲಲ್ಲಾಗ 5 ಕಣ ಆಗ್ಯಾವ ಅಂತ ನೋಡ್ರಿ. ಮತ್ತೆ ಹೊಳ್ಳಿ ಬೇರೆ ಎಲ್ಲಾಗ ಆಗಿಲ್ಲ.
ಬೇರೆ ಎಲ್ಲ ಹಾಕಿಲ್ರಿ. ಮೊನ್ನೆ ಎಂಟೆಲ್ಲ ಚೆಕ್ ಮಾಡ್ಬೇಕಂತ ಹಾಕಿದ್ರಿ.
ಎಂಟಲ್ಲೇ ಚೆಕ್ ಮಾಡ್ರಿ. ಎಷ್ಟ್
ಚೆಕ್ ಮಾಡಿವ್ರಿ. ಒಂದು ರೌಂಡಿಗೆ ಒಂದು 20 ಕೊಡ್ತಾ ಹಾಕಿ ಹಾಕಿ ತಗೊಂಡ್ರಿ.
ಒಂದ್ ರೌಂಡಿ ತಕೊಂಡ್ರೇನ? ಒಂದ್ ರೌಂಡಿ ತಕೊಂಡಾರ ಅಂತ ನೋಡ್ರಿ. ಯಾವ್ರದ್ದೇನಿದು ಮರಿ?
ಕೊಡಕಲ್ಲ.
ಕೊಡೆಕಲ್ಲ. ಕೊಡೆಕಲ್ಲದ ಮರಿ ಅಂತ ನೋಡ್ರಿ.
ಎರ್ಕ್ಯಾಳ್ರಿ ಹಳ್ಳಿ.
ಅಣ್ಣ ಏನ್ ಹೇಳತ್ತೀರಿ ವ್ಯಾಪಾರ ಇದಕ್ಕ?
50.
50,000. ಯಾರ ಕೇಳ್ಯಾರೇನ್ರಿ?
ಕೇಳ್ರಿ 40ಕ್ಕೆ.
40ರ ತನ ಕೇಳ್ಯಾರ.
ಕೇಳ್ರಿ.
ಮತ್ತ ಫೈನಲ್ ನೀವು ಎಷ್ಟಾದ್ರೂ ಕೊಡ್ರಿ?
45 ಅಂದ್ರೆ ಕೊಡ್ಬೇಕು.
45 ನೋಡ್ರಿ. ಈ ಮರಿ 45,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕರು. ಮರಿ ಸೈಜ್ ತೂಕ ಚೆನ್ನಾಗೈತಿ ನೋಡ್ರಿ, ತೊಳಕ್ ಅಡ್ಡಿ ಇಲ್ಲ. ನಿಮ್ಮ ನಂಬರ್ ಹೇಳ್ತೀರೇನು? ಹೇಳ್ರಿ.
89 ರೀ 71 84 855 8.
89 71 84 855 8 ನೋಡ್ರಿ.
8.
ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಆಲ್ಮೋಸ್ಟ್ ಆಟದ ಮರಿ ಐತಿ ನೋಡ್ರಿ. ಆಡತಂತರ ಬೇಕಾದ್ರೆ ಚೆಕ್ ಮಾಡ್ಕೊಂಡು ತಗೋಬೋದು. ಇಲ್ಲೊಂದು ಮರಿ ಐತಿ ನೋಡ್ರಿ.
ಯೂಟ್ಯೂಬ್ ಚಾನಲ್ ಬಗ್ಗೆ ಮಾತಾಡಿಲ್ಲ.
ಅಣ್ಣ ಎಷ್ಟಲ್ಲಿದೆ?
ಅಣ್ಣ, ಇದು ನಾಲ್ಕಲ್ಲಿಗೆ ಹಲ್ಲಾಕಿ ಒಂದು 15 ದಿನ ಆತು.
ನಾಲ್ಕಲ್ಲಿ. ನಾಲ್ಕಲ್ಲಿಗೆಲ್ಲ 15 ದಿನ ಆತನ. ಆಟದ ಮರಿ ಏನಿದೆ? ಫುಲ್ ಗೇರಿ ಪರಿ ಬಿದ್ದವು. ಎಡಲ್ಲಿಗೆ ಹಾಕಿರಿ, ಎಡಲ್ಲಿಗೆ ಆಡಿಸಿರಿನ? ಎಡಲ್ಲೇ 3 ಕಣ ಆಗೈತಿ. ಹಾಲಲ್ಲೇ 3, ಎಡಲ್ಲೇ 3, ಟೋಟಲ್ ಹಾಲಲ್ಲಿಂದ ಎಡಲ್ಲಿವರೆಗೂ 6 ಕಣ ಆಗೈತಿ ನೋಡ್ರಿ. 8 ಕಣ ನೋಡ್ರಿ. ಟೋಟಲ್ 0 ಅಲ್ಲಿನಿಂದ ಎಡಲ್ಲಿವರೆಗೂ 8 ಕಣ ಆದಂತ ಮರಿ ನೋಡ್ರಿ. ಏನ್ ಹೇಳ್ತೀರಿ ನೀವು ವ್ಯಾಪಾರ ಇದಕ್ಕ?
ಅಣ್ಣ, 48,000 ಹೇಳ.
48,000 ಹೇಳ್ತೀರಿ. ಯಾವ್ರದ್ದೇನು ಮರಿ?
ನವಲ್ಗುಂದ
ನವಲ್ಗುಂದಂತಲೇ ಸೊಟಕ್ನಾಳ.
ಹಳ್ಳಿ ಹಳ್ಳಿ
ಸೊಟಕ್ನಾಳದ್ ಮರಿ ಅಂತ ನೋಡ್ರಿ. ಯಾವ ಹೆಸರು ಮ್ಯಾಗ ಆಡಿಸ್ತೀರಿ?
ರೈಮಂಡ್ ಶಾವಲಿ ಸೊಟಕ್.
ಅದು ಯಾವ್ದು?
ರೈಮಂಡ್ ಶಾವಲಿ ಸೊಟಕ್.
ಲೈಮನ್ ಶಾಪ್
ರೈಮಂಡ್ ಶಾವಲಿ ಸೊಟಕ್ನಾಳ್.
ಸೊಟಕ್ನಾಳ. ಸೊಟಕ್ನಾಳ ಅಂತ ಆಡಿಸ್ತಾರೆ ನೋಡ್ರಿ. ಯಾಕೋ ಸ್ವಲ್ಪ ಕನ್ಫ್ಯೂಸ್ ಆಗತೈತಿ ಆ ಮರಿ ಅಂತ ನೋಡ್ರಿ ಇದು. ಈಗ ಯಾರು ಎಷ್ಟು ತನಕ ಕೇಳ್ರಿ?
36.5 ಕೇಳ.
36ವರೆ ತನಕ ಕೇಳಾಕತ್ತಾರ. ಮತ್ ಲಾಸ್ಟ್ ನಿಮ್ ಟಾರ್ಗೆಟ್ ಬಂದ್ರೆ ಎಷ್ಟು ಬಂದ್?
ಮಠ ಬಂದ್ರೆ ಕೊಡ್ಬೇಕು.
ಎಷ್ಟು ಬಂದ್ರೆ ಕೊಡ್ರಣ್ಣ?
40ರ ಮಟ ಬಂದು.
40ರ ಮಟ ನೋಡ್ರಿ. ಈ ಮರಿ 40,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ನಾಲ್ಕಲ್ಲಿ ಬಂದು 15 ದಿನ ಆಯ್ತಲ್ಲ ನೋಡ್ರಿ. ನಾಲ್ಕು ಆಟಕ್ಕೆ ಗ್ಯಾರಂಟಿ ಐತಲ್ಲ ನೋಡ್ರಿ, ಆಟಕ್ಕೆ ಗ್ಯಾರಂಟಿ ಕೊಡ್ತಾರಂತ ನೋಡ್ರಿ ಮಾಲಕರು.
ಆಟ ಗ್ಯಾರಂಟಿ, ಹಚ್ಕೊಂಡ್ ಚೆಕ್ ಮಾಡ್ಕೊಂಡ್ ಬಂದ್ಬಿಡು.
ನಿಮ್ಮ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರೆ.
733 85
733 85 67 899 ನೋಡ್ರಿ.
8 double.
ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಬಂದ್ ನೋಡ್ರಿ. ನಿಮ್ಮ ಹೆಸರನ್ನ? ಸದ್ದಾಮ್ ಹುಸೇನ್, ಸದ್ದಾಮ್ ಹುಸೇನ್ ಅಂತ ನೋಡ್ರಿ. ಮರಿ ಚೆನ್ನಾಗೈತೆ ನೋಡ್ರಿ, ತೊಳ ಕಡ್ಡಿಲ್ಲ. ಇಲ್ಲೊಂದು ದಂಡ ಐತಿ ನೋಡ್ರಿ. ಈ ಕಡೆ ಎರಡು ಎಳಗ ಮರಿ ಅದ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ, ಪ್ಯೂರ್ ಎಳಗ ಐತಿ ನೋಡ್ರಿ. ನೋಡಕ್ ಎಷ್ಟು ನೈಸ್ ಐತಿ ನೋಡ್ರಿ ಇದು. ಸಾಗರ ಎಷ್ಟಲ್ಲ ಇದು?
ಇದು ಇನ್ನೂ ಹಲಚಿಲ್ಲ.
ಇನ್ನು ಹಾಲಲ್ಲಿ ಏನ್ ಹೇಳ್ತೀರ ಒಬ್ಬರು?
28.
28. ಯಾರ ಬೇಡ್ಯಾರನ?
ಹಾ, ಬೇರೆ ಹಾಕ್ತಾರ.
ಎಷ್ಟು ತನಕ ಕೇಳ್ಯಾರ?
21, 20, 21 ಕೇಳ್ತಾರ.
21 ತನಕ ಕೇಳ್ಯಾರ. ಮತ್ ಲಾಸ್ಟ್ ಎಷ್ಟು ಬಂದ್ರೆ ಕೊಡ್ರಿ?
22 ಬಂದು.
22 ನೋಡ್ರಿ. ಈ ಮರಿ 22,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಈ ಕಡೆ ಎಲ್ಲ ಅದ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ ಎಳಗದಾಗ ವೈಟ್ ಜವಾರಿ ಕ್ರಾಸ್ ಮರಿ. ತಮ್ಮ ಎಷ್ಟು ತಿಂಗಳದೈತಿ ಇದು?
ಇದೊಂದು 5-6 ತಿಂಗಳ ಐತೆ.
5-6 ತಿಂಗಳದ್ದು. ಏನ್ ಹೇಳತ್ತೀರ ಅಪ್ಪರ?
ಇದು 18.5 ಆಗತ್ತೆ.
18.5 ಹೇಳಕತ್ತೀರಿ. ಯಾರ ಕೇಳ್ಯಾರನ?
ಕೇರ್ನ.
ಎಷ್ಟು ತನಕ ಕೇಳ್ಯಾರ?
15, 16 ಕೇರ್.
15, 16 ತನಕ ಕೇಳ್ಯಾರ. ಮತ್ತ ಫೈನಲ್ ಎಷ್ಟು ಬಂದ್ರೆ ಕೊಡೋದು?
ಅಣ್ಣ, ನಮ್ಮ ಫೈನಲ್ 17, 15, 17.5.
17.5 ಬಂದ್ರೆ ಕೊಡೋದು ನೋಡ್ರಿ. ಮರಿ 17,500 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಈ ಕಡೆ ಎಲ್ಲ ಅದ ನೋಡ್ರಿ.
30 ಒಳಗೆ ಐತಿ ಅಣ್ಣ, ದಡಲ್ ಬಡ ಆರಕ್ಕೆ.
ನೋಡ್ರಿ 30ರೊಳಗೆ ಐತೆ ನಂತರ ಅವ್ರು 38 ವ್ಯಾಪಾರ ಹೇಳತ್ತಾರ ನೋಡ್ರಿ. ಅಣ್ಣ ಎಷ್ಟಲ್ಲಿದೆ? ನಾಲ್ಕಲ್ಲಿ. ಏನ್ ಹೇಳತ್ತೀರಿ ನೀವು ವ್ಯಾಪಾರ? 42. ಅವ್ರು ಎಷ್ಟು ತನಕ ಕೇಳಿದ್ರಿ?
ಅವರು 30 ಒಳಗೆ ಹೇಳೋಣ.
30ರೊಳಗೆ ಹೇಳಂದ್ರಿ. ನೀವು 38 ಬಂದ್ರೆ ಕೊಡ್ತೀನಿ ಅಂದ್ರಿ ನೋಡ್ರಿ. ಅವ್ರು 30ರೊಳಗೆ ಹೇಳಂದ್ರಂತ, ಇವ್ರು 38 ಬಂದ್ರೆ ಕೊಡ್ತೀನಿ ಅಂದ್ರಂತ ನೋಡ್ರಿ. ನೋಡ್ರಿ ಇಲ್ಲೊಂದ್ ಮರಿ ಐತಿ ನೋಡ್ರಿ, ನೋಡ್ತಿರ್ಬೋದು ನೀವು. ಎಳಗ ಮತ್ತು ಕೆಂದ ಸ್ವಲ್ಪ ಜವಾರಿ ಕ್ರಾಸ್ ಐತಿ ನೋಡ್ರಿ ಮರಿ. ಬಿಗ್ ಸೈಜ್ ಐತಿ ನೋಡ್ರಿ. ಕೊಮ್ನಾಗೆಲ್ಲ ನೀಟ್ ಐತಿ. ಅಣ್ಣ ಎಷ್ಟಲ್ಲಿದೆ?
ಎರಡಲ್ಲ.
ಎರಡಲ್ಲ, ಜಸ್ಟ್ ಎರಡಲ್ ಮರಿ ಅಂತ ನೋಡ್ರಿ. ಎರಡಲ್ಲಿ ಬಂದು ಎಷ್ಟು ತಿಂಗಳ ಐತಣ್ಣ?
3 ತಿಂಗಳು.
3 ತಿಂಗಳ ನೋಡ್ರಿ. ಎರಡಲ್ಲಿ ಬಂದು ಜಸ್ಟ್ 3 ತಿಂಗಳ ಐತೆ ಅಂತ ನೋಡ್ರಿ. ಏನ್ ಹೇಳ್ತೀನಿ ವ್ಯಾಪಾರ ಇದಕ್ಕ?
55.
55. ಯಾರ ಕೇಳ್ಯಾರ ನೀನು?
ಹೇಳ್ತಾರ.
ಎಷ್ಟು ತನಕ ಕೇಳ್ಯಾರನ?
38 1.
ಒಟ್ಟು 38, 39 ನಡೆದೈತಿ. ಮತ್ ಫೈನಲ್ ಏನ್ ಪ್ರೈಸ್ ಆದ್ರೆ ಕೊಡ್ತೀರಣ್ಣ? ನೋಡ್ರಿ 40, 42,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಎರಡಲ್ಲಿ ಮರಿ ಬಿಗ್ ಸೈಜ್ ಐತೆ ಅಂತ. ಆಟದ ಮರಿ ಏನ ಕಣ ಏನಾಗೈತಿ? ಎಷ್ಟಾಗ್ಯಾನ ಕಣ?
ಕಣ ಹಾಕಿದ್ದಾವು ಎಡಾಡೆ ಒಂದು ಕಣ ನಾಲ್ಕು ರೌಂಡ್ ಪಾಸ್ ಆಗಿ ತಕೊಂಡ್ರು.
ಎರಡಲ್ಲಾಗ ನಾಲ್ಕು ರೌಂಡ್ ಪಾಸ್ ಆಗೈತಿ ನೋಡ್ರಿ. ಎರಡಲ್ಲಾಗ ನಾಲ್ಕು ರೌಂಡ್ ಪಾಸ್ ಆಗೈತಿ ಅಂತ ನೋಡ್ರಿ. ಆಟದ ಮರಿ ಐತಿ, ಯಾರ ಬೇಕಾರ. ಅಣ್ಣ, ಯಾವ ರೀತಿ ಮರಿ?
ಸುಳಿ ಬಾಯ್.
ಸುಳಿ ಬಾಯ್, ಸುಳಿ ಬಾಯ್ದು ಅಂತ ನೋಡ್ರಿ. ಯಾರು ಬೇಕಾರ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಇದೊಂದು ಐತಿ ನೋಡ್ರಿ, ಇದು ನೋಡ್ತೀರಿ, ಇದು ಮರಿ ಚೆನ್ನಾಗೈತಿ ನೋಡ್ರಿ. ಮೂರು ಕಾಲು ಬಿಳಿ ಕಾಲು ಐತಿ ನೋಡ್ರಿ. ಅಣ್ಣ, ಎಷ್ಟಲ್ಲ ಇದು?
ಎಂಟಲ್.
ಎಂಟಲ್ಲ, ಓಪನ್ ಮರಿ ಅಂತ ನೋಡ್ರಿ ಇದು. ಏನ್ ಹೇಳತ್ತೀರಿ ನೀವು ವ್ಯಾಪಾರ?
35.
65,000. ಯಾರ ಕೇಳ್ಯಾರನ್ರಿ?
ಕೇಳ್ತಾರೆ.
ಎಷ್ಟು ತನ ನಡದ್ದಿ?
35 ಕೇಳ್ತಾರೆ.
35ರ ತನ ನಡದ್ದಿ. ಮತ್ತು ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ನೀವು?
52.
52 ನೋಡ್ರಿ. ಈ ಮರಿ 52,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್ರು. ಆಟದ ಮರಿ ನನ್ನ ಕಣ ಎಸಗೇನು?
ಹಣ ಆಗಿಲ್ಲ ರೀ, ಅದು ಬೆಟ್ಟಿಂಗ್ ಆಗ್ಯಾವ.
ಬೆಟ್ಟಿಂಗ್ ಆಡ್ರಿ ನಾನು. ಎಷ್ಟು ಬೆಟ್ಟಿಂಗ್ ಆಗೈತಿ?
ಮೂರು ಬೆಟ್.
ಮೂರು ಬೆಟ್ಟಿಂಗ್. ಓಪನ್ಯಾಗ ಆಡ್ರಿ ನೋಡ್ರಿ. ಓಪನ್ಯಾಗ ಮೂರು ಬೆಟ್ಟಿಂಗ್ ಆಡ್ರಿ ಅಂತ ನೋಡ್ರಿ. ಮೂರು ಬೆಟ್ಟಿಂಗ್ ವಿನ್ ಆಗೈತೆ ಅಂತ ನೋಡ್ರಿ. ಫೈನಲ್ 52,000 ಬಂದ್ರೆ ಕೊಡ್ತೀನಿ ಅಂದ್ರೆ ಮಾಲಕರು ನೋಡ್ರಿ. ಈ ಕಡೆ ಎಲ್ಲ ಅದ ನೋಡ್ರಿ. ಇಲ್ಲೊಂದು ಮರಿ ಐತಿ ನೋಡ್ರಿ, ನೋಡ್ತಿರೋದು ಹಾಳು ಮರಿ. ಇದು ಗಡ್ಡ್ಯಾಗ ಅಸಲಿ ಐತಿ ನೋಡ್ರಿ. ಅಣ್ಣ, ಎಷ್ಟಲ್ಲಿದೆ?
ಪ್ರೆಸೆಂಟ್ ಎಂಟಲ್ಲಿ ಇದ್ದಾನೆ.
ಪ್ರೆಸೆಂಟ್ ಎಂಟಲ್ಲ ನೋಡ್ರಿ. ಈಗ ಜಸ್ಟ್ ಎಂಟಲ್ಲ ಐತಿ ಅಂತ ನೋಡ್ರಿ. ಆಟದ ಮರಿ ಏನೇನ ಕಣಾಗಿನಾಗೈತಿ?
ಆಗ್ಯಾವ.
ಏಸುಗನ?
ನಾಲ್ಕಲ್ಲ ಆಗಿದ್ದೇನೆ.
ನಾಲ್ಕಲ್ಲಾಗ. ಏಸುಗನ?
ಆರು ಕಣ.
ನಾಲ್ಕಲ್ಲಾಗ ನೋಡ್ರಿ. ನಾಲ್ಕಲ್ಲಾಗ ಆರು ಕಣ ಅದಂತ ಮರಿ ನೋಡ್ರಿ. ಯಾವ್ರದ್ದೇನಿದು ಮರಿ?
ಮತ್ತೆ ಕೊಟ್ಟರದೇನ ನಾವು ಸಂದಗೋಡ ತೊಗೊಂಡಿದ್ದೆ.
ನಿಮ್ದು ರೀ ಅದು?
ಸಂದಗೋಡ.
ಸಂದಗೋಡ, ಸಂದಗೋಡದ್ದು ಅಂತ ನೋಡ್ರಿ. ಏನ್ ಹೇಳತ್ತೀರಿ ಇದಕ್ಕೆ ವ್ಯಾಪಾರಿಗ?
60,000.
60,000. ಯಾರ ಕೇಳ್ಯಾರನ?
ಕೇಳ್ಯಾರಣ್ಣ.
ಎಷ್ಟು ತನಕ ಕೇಳ್ಯಾರ?
40.
40ರ ತನಕ ಕೇಳ್ಯಾರ. ಮತ್ತು ಫೈನಲ್ ಏನು ಪ್ರೈಸ್ ಆದ್ರೆ ಕೊಡ್ತೀನಿ?
50 ಬಂದು ಕೊಡ್ತೇನೆ.
50,000 ನೋಡ್ರಿ. ಈ ಮರಿ 50,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮಾಲಕರು. ನಂಬರ್ ಹೇಳ್ತೀರಿ ಯಾರು ಬೇಕಾದ್ರೆ ಕೇಳ್ತಾರ? ಹೇಳ್ರಿ ನಂಬರ್. 8296681240 ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ನಾಲ್ಕಲ್ಲಾಗ ಆರು ಕಣಾಗ ಒಂದು ನೋಡ್ರಿ ಮರಿಗೆ ತೋಳ ಗಡ್ಡಿ ಇಲ್ಲ. ಇಲ್ಲೊಂದು ಐತಿ ನೋಡ್ರಿ. ಎಷ್ಟಲ್ಲಿದೆ?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳು ಐತನ?
ಒಂದು 2 ತಿಂಗಳು ಲೆಕ್ಕಕ್ಕೆ ಐತೆ.
2 ತಿಂಗಳು ಐತನ? ಆಟದ ಮರಿ ಏನೇನ ಕಣಾಗಿನ ಆಗೈತಿ? ಎಷ್ಟೆಲ್ಲ ಆಗೈತನ?
ಎರಡಲ್ಲಿ.
ಎರಡಲ್ಲಾಗ. ಎರಡಲ್ಲಾಗ ಎಷ್ಟು ಕಣಾಗೇನು?
ಮೂರು ಕಣ ಹಾಕಿ, ಮೂರು ಕಣ ಫಸ್ಟ್ ಆಗೈತೆ.
ಮೂರು ಕಣ ಫಸ್ಟ್ ಆಗೈತಿ ನೋಡ್ರಿ. ಎರಡಲ್ಲಾಗ ಮೂರು ಕಣ ಹಾಕಿದ್ ಕಣ ಫಸ್ಟ್ ಆಗೈತೆ ಅಂತ ನೋಡ್ರಿ. ಏನ್ ಹೇಳ್ತೀರಿ ನೀವು ವ್ಯಾಪಾರ ಇದಕ್ಕೆ?
55.
55. ನಡೆದಿದ್ದ?
ಈಗ ಒಂದು 35ರ ತನಕ ಕೇಳ.
35 ತನಕ ನಡದ್ದಿ. ಮತ್ತು ಫೈನಲ್ ಏನಾದ್ರು ಕೊಡ್ತೀರಿ?
ಒಂದು 50ರ ತನ, 48, 50.
ಒಟ್ಟು ಹೆಚ್ಚು ಕಮ್ಮಿ 48ರಿಂದ 50,000 ಬಂದ್ರೆ ಕೊಡ್ತೀರಿ ನೋಡ್ರಿ. 48ರಿಂದ 50,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಇದು ಯಾವ್ದೇನು ಮರಿ? ಸೀಮೆಕೆರೆ, ಸೀಮೆಕೆರೆ ಅಂತ ನೋಡ್ರಿ. ನಂಬರ್ ಐತ್ರಿನ?
ಇವ್ರನ ನಿಮ್ದು ಒಂದನ ನೋಡ್ರಿ, ಎರಡು ಮರಿ ಒಂದ ಅಂತ ನೋಡ್ರಿ. ಇದೆಷ್ಟಲ್ಲಣ್ಣ? ಇದು ನಾಲ್ಕಲ್ಲ. ಇದೇನು ಹೇಳ್ತೀರಪ್ಪ?
35.
35,000. ಇದು ನಡತ್ತೇನ ವ್ಯಾಪಾರ? ಎಷ್ಟದ ನಡತ್ತೆ? 31ರ ತನಕ ನಡತ್ತೆ. ಮತ್ತು ಲಾಸ್ಟ್ ಎಷ್ಟು ಬಂದ್ರೆ ಕೊಡ್ರಿ? 32. ಇನ್ನೊಂದು ಸಾವಿರ ರೂಪಾಯಿದಾಗ ವ್ಯಾಪಾರ ನಿಂತೈತಿ ನೋಡ್ರಿ. ಲಾಸ್ಟ್ 32,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಸೈಜ್ ಚೆನ್ನಾಗೈತಿ, ತೂಕ ಮಾಡ್ಕೋಬೇಕಲ್ಲ, ತೂಕ ಮಾಡ್ಕೋಬೇಕು ನೋಡ್ರಿ. ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರೆ.
00
900880429. ನೋಡ್ರಿ, ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಸೀಮಿ ಕೇರಿದಂತ ನೋಡ್ರಿ ಮರಿ, ಎರಡು ಮರಿ ಸೀಮಿ ಕೇರಿದ್ದು. ಅಣ್ಣ ಇದೆಷ್ಟಲ್ಲ? ಎರಡಲ್ಲಿ ಬಂದು ಎಷ್ಟು ತಿಂಗಳು ಇದು?
2 ತಿಂಗಳು.
2 ತಿಂಗಳು. ಏನು ಹೇಳ್ತೀರಿ ಅಪ್ಪರ?
35.
35. ನಡತ್ತೇನಪ್ಪ? ಎಷ್ಟು ತನ ನಡತ್ತೆ?
ಏನು 23 ತನಕ ಅದು ಕೇಳತ್ತಾರ.
23 ತನ ನಡತ್ತೆ. ಮತ್ತು ಫೈನಲ್ ಏನು ಪ್ರೈಸ್ ಆದ್ರೆ ಕೊಡ್ತೀನಿ?
ಫೈನಲ್ 35 ಬಂದ್ರೆ.
35 ನೋಡ್ರಿ. ಈ ಮರಿ 35,000 ಅಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ.
ಸಬ್ಸೈದಾರ ನಾನು ನಿಮ್ಮ ಚಲನ್.
ನಮ್ಮ ಚಾನಲ್ ಸಬ್ಸ್ಕ್ರೈಬರ್. ಹಾಂ, ವಿಡಿಯೋ ಹೆಂಗೆ ಬರ್ತಾವಣ್ಣ? ಚೆನ್ನಾಗಿ ಬರ್ತಾವ. ಯಾವ್ರನ್ನ?
ಕಡ್ಕೊಳ್ಳೋಣ.
ಕಡ್ಕೊಳ. ಕಡ್ಕೊಳದಾರಂತ ನೋಡ್ರಿ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅಂತ. ನೋಡ್ರಿ, ಹಂಗೆ ಯಾರು ಬೇಕಾದ್ರೆ ಇದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಆ ನಂಬರ್ ಹೇಳ್ರಿ. 91489093661 ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಇದು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಜಸ್ಟ್ ಎಡಲ್ಲಲ್ಲ, ಎಡಲ್ಲ ಅಂತ ನೋಡ್ರಿ. ಬರ್ರಿ, ನಂಗೆ ಸ್ವಲ್ಪ ಎಳಗಮರಿ ರೇಟ್ ಕೇಳೋಣ ಬರ್ರಿ. ಎಳಗಮರಿ ಎಲ್ಲ ಇಲ್ಲಿದ ನೋಡ್ರಿ, ನೋಡ್ತಿರ್ಬೋದು. ಈ ಕಡೆ ಎಲ್ಲ ಫುಲ್ ಜೋರ್ ವ್ಯಾಪಾರ ನಡೆದೈತಿ. ಇವಾಗ ಇಲ್ಲೆಲ್ಲ ನೋಡ್ತಿರ್ಬೋದು, ಹಿಂಡ್ ಕಿಂಡ ಅದ ನೋಡ್ರಿ. ಯಾವ್ದೋ ಮರಿ ಚೆಕ್ಕಿಂಗ್ ಮಾಡತ್ತಿದಂಗ ಅದಾರ. ಬರ್ರಿ, ಅವ್ರು ಸ್ವಲ್ಪ ಬಿಜಿ ಅದಾರ, ಇಲ್ಲಿ ಕೇಳೋಣ. ಇವು ಮೂರು ಮರಿ ಅದ ನೋಡ್ರಿ. ಇವು ಮೂರು ಮರಿ ಚೆನ್ನಾಗದ ನೋಡ್ರಿ. ಸಣ್ಣ ನೀವು ಮೇಯ್ಸ್ಕೊಂಡ್ರೆ ಹೆಂಗಂತ್ರ ಹಂಗ ಬರೋ ಮರಿ. ಮಾಲಕರ, ಎಷ್ಟು ತಿಂಗಳದ ಮರಿ? 2.5-3 ತಿಂಗಳ. ಏನ್ ಹೇಳತ್ತೀರಿ ನೀವು ವ್ಯಾಪಾರ? 9.5. ವ್ಯಾಪಾರ ನಡತ್ತೇನ್ರಿ? ಎಷ್ಟು ತನಕ ಕೇಳತ್ತಾರ ಮಲಕ? 8.5 ಹಂಗೆ ಕೇಳತ್ತಾರ. ಮತ್ತು ಫೈನಲ್ ಏನು ಪ್ರೈಸ್ ಆದ್ರೆ ಕೊಡ್ತೀರಿನ? 9,000 ಹಂಗ ನೋಡ್ರಿ. ಇವು ಮರಿ 9,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಇವು ಮರಿ ಚೆನ್ನಾಗದ ನೋಡ್ರಿ, ಎಲ್ಲ ವೈಟ್. ಈ ಕಡೆ ಎಲ್ಲ ಕಟ್ಟ್ಯಾರ ನೋಡ್ರಿ ಮಕ್ಕೊಂದವು. ಇಲ್ಲೊಂದಿಷ್ಟು ಅದ ನೋಡ್ರಿ. ಏನ ನಿಮ್ಮ ನೀವು ಎಷ್ಟು ಅದ ಮರಿ?
9.
9. ಏನ್ ಹೇಳತ್ತೀರಿ ನೀವು ವ್ಯಾಪಾರಿ?
ಇವು 10,200
10,200 ಹಂಗೆ ಹೇಳತ್ತೀರಿ. ಯಾರ ಕೇಳ್ಯಾರನ?
ಕೇಳತ್ತ.
ಎಷ್ಟು ತನಕ ಕೇಳ್ಯಾರ ಮಲಕ್?
8,800 ಕೇಳತ್ತ.
8,800 ಹಂಗೆ ಕೇಳ್ಯಾರ. ಮತ್ತ ಫೈನಲ್ ಏನಾದ್ರೂ ಕೊಡ್ಬೇಕಂತದ್ರಿ?
9,500 ಹಂಗೆ.
9,500 ನೋಡ್ರಿ. ಇವು ಮರಿ 9,500 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಇವು ಚೆನ್ನಾಗದ ನೋಡ್ರಿ ಮರಿ. ಬರ್ರಿ, ಈ ಕಡೆ ಎಲ್ಲ ಕೇಳಂಬರ್ರಿ. ಇಲ್ಲಿ ದೊಡ್ಡ ಲಾಟ್ ಐತಿ ನೋಡ್ರಿ. ಮಾಲಕ್ರಿ ನಮಸ್ಕಾರ. ಮಾಲಕ್ರಿ ನಿಮ್ಮ ಅನ್ರಿ? ಎಷ್ಟದ ಮರಿ? 30 ಮರಿ. 30 ಮರಿ ಅದ ಅಂತ ನೋಡ್ರಿ ಮಾಲಕ್ರು. ಏನ್ ಹೇಳ್ತೀರಿ ನೀವು ವ್ಯಾಪಾರ?
11.5 ಹಂಗ ನೋಡ್ರಿ. ಒಂದೊಂದ್ ಮರಿ 11.5 ಹಂಗ ವ್ಯಾಪಾರ ಹೇಳತ್ತಾರ ನೋಡ್ರಿ. ವ್ಯಾಪಾರ ನಡತೇನ್ರಿ?
ನಡತ್ರಿ.
ಎಷ್ಟೋ ತನಕ ಕೇಳ್ರಿ?
ಈಗ 200ಕ್ಕೆ ಮತ್ತೆ ಸಾವಿರ ಕೇಳ್ತಾರೆ.
200ಕ್ಕ ಮತ್ತ್ ಸಾವಿರ ಹಂಗ ನೋಡ್ರಿ. 200ಕ್ಕ ಮತ್ತ್ ಸಾವಿರದಂಗ ಕೇಳಾಕತ್ತಾರ ಅಂತ ನೋಡ್ರಿ. ಮತ್ ಫೈನಲ್ ನೀವೇನ್ ಬಂದ್ರ ಕೊಡ್ರಿ ಅಣ್ಣ?
ತೋರಿ. ನಾವು ಮ್ಯಾಗ 200 ಹಿಂಗೆ ಬಂದು ಕೊಡ್ತೀವಿ.
ಎಷ್ಟಣ್ಣ?
10,200 ಬಂದು ಕೊಡೋದು.
10,200 ನೋಡ್ರಿ. ಮ್ಯಾಗ 10,200 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್ರಿ. ಎಲ್ಲವೂ ಚೆನ್ನಾಗದ ನೋಡ್ರಿ, ಮರಿ ತೊಗೊಳಕ್ ಅಡ್ಡಿಲ್ಲ. ನಿಮ್ ನಂಬರ್ ಹೇಳ್ತೀರಿ? ಯಾರು ಬೇಕಾದ್ರೆ ಕೇಳಿದ್ರೆ ಹೇಳ್ರಿ ನಂಬರ್.
98 ರೀ, 80 ರೀ, 35 ರೀ, 55 ರೀ, 94.
98 80 35 55 94 ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಎನಿ ಟೈಮ್ ಮರಿ ಇರ್ತಾವಲ್ರಿ ನಿಮ್ಮ ಹತ್ರ? ಎನಿ ಟೈಮ್ ಮರಿ ಇರ್ತಾವ ನಿಮ್ಮ ಹತ್ರ ನೋಡ್ರಿ. ಡೈಲಿ ಇರ್ತಾವಂತ ನೋಡ್ರಿ ಮರಿ ಅವ್ರ ಹತ್ರ. ಯಾವ ಮಾರ್ಕೆಟ್ ಹೋಗಿರಣ್ಣ?
ನಾವು ಮುದೋಳ ರೀ, ಅಮೀನಗಡ, ಕೆರೂರು, ಜಳ್ಳ.
ಮುದೋಳ, ಅಮೀನಗಡ, ಕೆರೂರು, ಜಳ್ಳ, 4 ಮಾರ್ಕೆಟ್ ಹೋಗಿರೇನ್ರಿ ನೋಡ್ರಿ. ವಾರಕ್ಕ 4 ಮಾರ್ಕೆಟ್ ಹೋಗ್ತಾರಂತ ನೋಡ್ರಿ. ಅವ್ರ ಹತ್ರ ಮರಿ ಇರ್ತಾವಂತ ನೋಡ್ರಿ. ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ಚೆನ್ನಾಗಿರೋ ಮರಿ ನೋಡ್ರಿ. ಈ ಕಡೆ ಎಲ್ಲ ಅದ ನೋಡ್ರಿ, ನೋಡ್ತಿರ್ಬೋದು ನೀವು. ಈ ಕಡೆ ಎಲ್ಲ ಇವನ್ ಹಿಡ್ಕೊಂಡು ನಿಂತಾರ ನೋಡ್ರಿ. ಇಲ್ಲಿ ಪೇಂಟ್ ಮಾಡ್ಯಾರ. ಎಲ್ಲವು ಬಣ್ಣ ಹೆಂಗ್ ಹಚ್ಚಾರ ನೋಡ್ರಿ. ಮಾಲಕ್ರಿ ನಿಮ್ಮನ್ರಿ ಇವು? ಏನ್ ಹೇಳ್ತೀರಿ ವ್ಯಾಪಾರ?
11.5 ರೀ.
11.5. ಎಷ್ಟದ ಮರಿ?
ಇವು 15 ಮರಿ ಅದಾವ್ರಿ.
15 ಮರಿ ಟೋಟಲ್ ಒಟ್ಟು ನಿಮ್ಮನ್ರಿ ನೋಡ್ರಿ. ಟೋಟಲ್ ಒಟ್ಟು ಇವ್ರು ಅಂತ ನೋಡ್ರಿ. ವ್ಯಾಪಾರ ಯಾರ ಬೇಡಾರೇನ್ರಿ?
ಬೇಡತ್ತಾರ 9300 ರೀ.
ಎಷ್ಟು? 9300 ಹಂಗ ಕೇಳಾಕತ್ತಾರ ನೋಡ್ರಿ. 9300 ಹಂಗ ವ್ಯಾಪಾರ ಕೇಳಾಕತ್ತಾರ ಅಂತ ನೋಡ್ರಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
9.5 ಅಂದ್ರೆ ಬಿಡು.
9.5 ಬಂದ್ರ ನೋಡ್ರಿ. ಇವು ಮರಿ 9.5 ಬಂದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ. ಸ್ವಲ್ಪ ಎಳಕದವು, ಸ್ವಲ್ಪ ಆ ಕಡೆ ಎಲ್ಲ ದೊಡ್ಡದು ನೋಡ್ರಿ. ತೊಳಕ್ ಅಡ್ಡಿಲ್ಲ ಅಂದ್ರೆ ಬಂದು ಏನೋ ಸಕರ. ಇಲ್ಲಿ ಒಂದಿಷ್ಟ ಅದ ನೋಡ್ರಿ. ಇವು ಸ್ವಲ್ಪ ಎಳಕದ ವಯಸ್ಸಿನಾಗ. ಅಣ್ಣ ಇವು ನಿಮ್ಮವನ? ಏನ್ ಹೇಳ್ತೀರಿ ಒಬ್ರ?
ಭಾಳ ಹೇಳತ್ತಿಲ್ಲ ಅಣ್ಣ, 7.5 ಹಂಗೆ ಹೇಳಿ.
7.5 ಹಂಗ. ಎಷ್ಟ್ ತಿಂಗಳದ ಮರಿ? ಸಣ್ಣದಲ್ಲ?
ನೋಡೋಣ, ಒಂದು 3 ತಿಂಗಳ ಮರಿ.
3 ತಿಂಗಳ, ಒಂದ್ ಎರಡು ತಿಂಗಳು ಇರ್ಬೋದಲ್ಲ ನೋಡ್ರಿ. 2 ತಿಂಗಳ ಮರಿ 7.5 ಹಂಗ ಹೇಳಾಕತ್ತೀರಿ. ಯಾರ ಬೇಡಾರನ?
ಬೇಡಾರಣ್ಣ.
ಎಷ್ಟು ತನಕ ಕೇಳ್ಯಾರ?
6,400 ಹಂಗೆ.
6,400 ಹಂಗ ಕೇಳ್ಯಾರ. ಮತ್ ನೀವು ಎಷ್ಟು ಬಂದ್ರೆ ಕೊಡ್ತೀನಿ ಅಂದ್ರೆ?
ನಾವು 6,800 ಬಂದ್ರೆ.
6,800 ನೋಡ್ರಿ. ಇವು ಮರಿ 6,800 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್ರು. ಹೆಂಗೈತ್ರಿ ಇವತ್ತು ವ್ಯಾಪಾರ ಎಳಗದ್ದ?
ಏನು ಅಷ್ಟೊಂದು ನಡೀಲಿಲ್ಲ ಅಣ್ಣ, ಸ್ವಲ್ಪ ಸಾಧಾರಣ ಐತ್ರಿ.
ಸಾಧಾರಣ ಅಂದ್ರೆ ವ್ಯಾಪಾರ ಡಲ್ ಆಗೈತಿ ನೋಡ್ರಿ. ವ್ಯಾಪಾರ ಡಲ್ ಆಗೈತಿ ಅಂತಾರ ನೋಡ್ರಿ ಮಾಲಕ್ರು.
ಭಾಳ ಡಲ್ ಐತಿ ವಾರ, ಭಾಳ ಕನ ಡೌನ್ ಐತಿ ಡೌನ್ ಐತಿ.
ಹೆಂಗೈತೆ ಮಾಲಕ? ಬಾಳ ಡೌನ್. ತಗೊಳ್ಳೋರಿ ಚಲೋ ಅಲ್ಲ?
ತಗೊಳಾರಿ ಒಂದ್ ರೀತಿ ಚಲೋ ಅಣ್ಣ, ಒಂದ್ ರೀತಿ ಚಲೋ ಅಲ್ಲ.
ಚಲೋ ಅಲ್ಲ ಅಂದ್ರೆ ಒಮ್ಮೊಮ್ಮೆ ಜಾಸ್ತಿ ಆಕತಿ, ಒಮ್ಮೊಮ್ಮೆ ಕಮ್ಮಿ ಆಗತಿ.
ಮರಿ ಡಿಮ್ಯಾಂಡ್ ಮ್ಯಾಗ ಕೇಳತ್ತಾರಣ್ಣ,
ಒಟ್ಟು ಮರಿ ಹೆಂಗಿರ್ತಾವ ಅದ್ರ ಮ್ಯಾಗ ಕೇಳ್ತಾರ.
ಮರಿ ಸೈಜ್ ಮ್ಯಾಗ ಕೇಳ್ತಿರ್ತಾರೆ.
ಸೈಜ್ ಹೆಂಗ ನೋಡಿ. ಈಗ ಅವು ಸಣ್ಣ ಸೈಜ್ ಅದಾವ, ಸಣ್ಣ ರೇಟ್ ಹೇಳತ್ತಾರ.
ಸಣ್ಣ ಸೈಜ್ ಅಣ್ಣ, ಗಂಟಿ ಕೇಳವಲ್ರಿ ಅಣ್ಣ, ಅವನ್ನ ಗಂಟಿ ಕೇಳವಲ್ರಿ.
ಅವ್ನ್ ಗಂಟಿ ಕೇಳವಲ್ರ ನೋಡ್ರಿ. ತಗೊಂಡಿದ್ದ ಇವು ಹೋದ ವಾರದ್ದೇನೆ ಹಾಂ, ಇವೆಲ್ಲ ಸ್ವಲ್ಪ ರೇಟು ಮರಿ ಮೇಲೆ ಡಿಪೆಂಡ್ ಆಗು.
ಇವನ್ನೆಲ್ಲ ವಾದವ್ರದ್ ಮರಿ ಇವು. ಇವ್ ಮ್ಯಾಗಿನ ಅವ್ರ ಮಾಲಕರು ಬಂದ. ಮರಿ ಮೇಲೆ ಡಿಪೆಂಡ್. ನೀ ಎಲ್ಲ ಇವ ಅಂತಲ್ಲ, ಬೇಕಾದಲ್ಲಿ ನೋಡು.
ರೇಟ್ದು. ಹಾನ.
ಬೇಕಾದ ಬಜಾರ್ದಾಗ ತಗೋ.
ಹಾನ.
ಎಲ್ಲೇ ತಗೋ, ಮರಿ ಮೇಲೆ ಡಿಪೆಂಡ್ ಯಾವ.
ಒಟ್ಟು ರೇಟು ಮರಿ ಮ್ಯಾಗ.
ಮರಿ ಮ್ಯಾಗ ಡಿಪೆಂಡ್.
ಮರಿ ಮ್ಯಾಗ ಅಂತಾರೆ ನೋಡ್ರಿ ಮಾಲಕ. ನಿಮಗೆ ಕೊಟ್ರಿನಾ?
ನಾ ತಗೊಳಕ್ ಬಂದಿದ್ದೆ.
ನೀವು ತಗೊಳಕ್ ಬಂದಿರಿ. ಎಷ್ಟು ತಗೊಂಡ್ರಿ ಈಗ?
ನಾ ತಗೋಣ.
10. 10 ಯಾವ ರೇಟ್ನ್ಯಾಗ ತಗೊಂಡ್ರಿ?
ಹಂಗೂ ಹಿಂಗೆ ಕುಳಿ ಅದಾವ, ಒಂದೇ ರೇಟ್ ಅಂತ ಇಲ್ಲ.
ಅಲ್ಲ, ಒಂದು ಅಜ್ಮಾಸ್ ಅಂದ್ರೆ ಯಾವ ರೇಟ್ನ್ಯಾಗ ಆಗ್ಯಾವ ನಿಮ್ಗೆ? 9,000 ನೋಡ್ರಿ. 9,000 ಹಂಗ 10 ಮರಿ ತಗೊಂಡಿನಿ ಅಂತಾರೆ ನೋಡ್ರಿ ಮಾಲಕರು. ನೋಡ್ತಿರ್ಬೋದು, ಈ ಕಡೆ ಎಲ್ಲ ಅದ ನೋಡ್ರಿ. ಈ ಕಡೆ ಒಂದಿಷ್ಟು ಅದ ನೋಡ್ರಿ. ಇವು ನೋಡ್ರಿ.
ಏ ನಿಮ್ ಬಾಳ್ ಹೇಳಿಲ್ಲ. 8,200 ಹೋಗ ಆತ ಇನ್ನು.
ಇವು ನೋಡ್ರಿ, ಪ್ಯೂರ್ ಎಳಗ ನೋಡ್ರಿ. ನೋಡ್ತಿರ್ಬೋದು, ಸಣ್ಣ ಅದಾವು. ಮಾಲಕ, ಹೆಂಗ ಹೇಳ್ತೀರಿ ಇವು?
ಬರ್ತಾವ.
ವ್ಯಾಪಾರ ನಡೆದಂಗ ಐತಿ ತಡ್ರಿ ಇಲ್ಲಿ.
ಏ ವಯಸ್ಸವಾರ ಕೇಳ ಹೆಂಗ್ ಗೊತ್ತಿ?
ಹೆಂಗ್ ಕೇಳಿದ್ರ ಅನ್ನೋರ?
7,200 ಕೇಳಾಕ.
7,200. ನೀವೇನ್ ಹೇಳಿದ್ರಣ್ಣ?
8,200 ಹೋಯ್ ಅಂತ ಹೇಳಿ ನೋಡಿ ಸಾಕೋರ್ ನಾನು.
8,200 ಹಂಗ ಒಯ್ ಅಂದ್ರಂತ ನೋಡ್ರಿ. ಅಂದ್ರ ಅವ್ರಿಗೆ ನಿಮ್ಗೆ 1,000 ಡಿಪೆಂಡ್, ಅವ್ರಿಗೆ ಇವ್ರಿಗೆ 1,000 ಡಿಪೆಂಡ್ ಐತಿ ಅಂತ ನೋಡ್ರಿ ಮಾಲಕ್.
ನೀ ಕೇಳ, ನಾ ಒಟ್ಟ ಕೊಡ್ಬೇಕಂತ ಯಾವಾಗ ಕೊಡ್ಬೇಕಂತ ಯಾವಾಗ
ಕೇಳಾಕತ್ತಾರ ನೋಡ್ರಿ. 8.5 ಹೇಳಿದ್ರಂತ್ರಿ, ಕೊಡ್ಬೇಕಂತ 8,800 ಹಂಗೆ ಹೇಳಿ ಅಂದ್ರ ನೋಡ್ರಿ.
ಮರಿ ಎಷ್ಟ್ ಚೆನ್ನಾಗ್ಯದ ನೋಡು.
ಮರಿ ಚೆಕಿಂಗ್ ಮಾಡತ್ತಾರ ನೋಡ್ರಿ. 7,300 ಹಂಗೆ ಕೇಳಿದ್ರಿ ನೋಡ್ರಿ. 7,300 ಕೇಳಿ ವಾಪಸ್ ಹೋದ್ರಿ. ಇಲ್ಲಿ ಅದ ನೋಡ್ರಿ, ಎಲ್ಲವೂ ಮಿಂಚಾಕತ್ತ ನೋಡ್ರಿ. ಮರಿ ಚೆನ್ನಾಗದ ನೋಡ್ರಿ. ಮಲಕ ಎಷ್ಟದಾವ?
25.
25 ಮರಿ. ಎಷ್ಟೆಷ್ಟು ತಿಂಗಳದಾವ?
ಒಂದು 4 ತಿಂಗಳದ ನೋಡಪ್ಪ.
4 ತಿಂಗಳ ನೋಡ್ರಿ. 4 ತಿಂಗಳ ದನ ಹತ್ರ ಮಾಲಕರು. ಏನ್ ಹೇಳ್ತೀರಿ ವ್ಯಾಪಾರ?
11.5.
11.5. ವ್ಯಾಪಾರ ಯಾರ ಬಿಡಾರೇನ್ರಿ?
ಹೇಳ್ಯಾರಪ್ಪ.
ಎಷ್ಟು ತನಕ ಕೇಳ್ಯಾರಿ?
8.5 ಹಂಗ.
8.5 ಹಂಗೆ ಕೇಳ್ಯಾರ. ಮತ್ತ ನಿಮ್ ಟಾರ್ಗೆಟ್ ಎಷ್ಟಿಟ್ಟು ಎಷ್ಟು ಬಂದ್ರೆ ಕೊಡ್ರಿ?
9.5 ಬಂದ್ರೆ ಕೊಡ್ದು ಒಂದು.
9.5 ನೋಡ್ರಿ. 9,500 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್ರು. ಕೊಟ್ಟಿರೇನ್ರಿ? ನೀವ ಎಷ್ಟು ಅದಾವ್ರಿ?
ಏ ಕೊಟ್ಟೇವ್ರಿ ಒಂದು 15 ಮರಿ.
15 ಮರಿ. ಅವ್ನ ಹೆಂಗ್ ಕೊಟ್ರನ?
9.5 ಹಂಗೆ ಕೊಟ್ಟೇವ್ರಿ.
ಅವನು 9.5 ಹೆಂಗ್ ಕೊಟ್ರಿ? ಇದ್ರಾಗ ತಕೊಂಡ್ರೇನ?
ಇಲ್ಲ, ಅವು ಬೇರೆ.
ಅವು ಬೇರೆ, ಅವು ಬೇರೆ ಅಂತ ನೋಡ್ರಿ. ಅವು ಬೇರೆ. 9.5 ಹೆಂಗ್ ಕೊಟ್ರಿ? ಇವನು 9.5 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್ರು. ತೋಳಕ್ ಅಡ್ಡಿಲ್ಲ ನೋಡ್ರಿ, ಚೆನ್ನಾಗದಲ್ಲ. ನಿಮ್ಮ ನಂಬರ್ ಹೇಳ್ತೀನಿ, ಯಾರು ಬೇಕಾದ್ರೆ ಕೇಳ್ತಾರ.
ಕೊಡ ಕೊಡ.
ಹಾಂ, ಹೇಳ್ರಿ.
73 49 36 85 91.
73 49 36 85 91 ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ನಿಮ್ಮ ಹತ್ರ ಮರಿ ಇರ್ತಾವಲ್ಲ, ಇವ್ರ ಹತ್ರ ಮರಿ ಇರ್ತಾವಂತ ನೋಡ್ರಿ.
ನೋಡ್ರಿ, ಇದು ಇವತ್ತಿನ ಎಳಗ ಮರಿ ವ್ಯಾಪಾರ. ನೋಡ್ರಿ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟೇ ಮಾಹಿತಿ ನಿಮ್ಗೆ ತಿಳಿಸಿಕೊಟ್ಟಿನಿ. ನೋಡ್ರಿ, ಇದೇ ಥರ ಯಾರ ಫಾರ್ಮಿಂಗ್ ಮರಿ ಹಾಕೋರಿದ್ರ ಮತ್ತು ಯಾರ ಮರಿ ತಗೊಳ್ಳೋರಿದ್ರ ಅಂಥವ್ರಿಗೆ ನಮ್ಮ ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಯಾಕಂದ್ರೆ ಅವ್ರಿಗೂ ಮಾರ್ಕೆಟ್ ಮಾಹಿತಿ ತಿಳಿತೈತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ ನೋಡ್ರಿ.